ನಮಸ್ಕಾರ ಎಲ್ರಿಗೂ. ಇನ್ನೇನು ಕಾರ್ತಿಕ ಮಾಸ ಮುಗಿತಾ ಬಂತು. ಅಂದರೆ ಈಗ ಚಟ್ಟಿ ಅಮಾವಾಸ್ಯೆ ಅಂತ ಬರುತ್ತೆ. ಅಮಾವಾಸ್ಯೆ ಕಳೆದ ತಕ್ಷಣವೇ ನಮಗೆ ಮಾರ್ಗಶಿರ ಮಾಸ ಪ್ರಾರಂಭ ಆಗುತ್ತೆ. ಹಾಗಿದ್ರೆ ಕಾರ್ತಿಕ ಅಮಾವಾಸ್ಯೆ ಅಥವಾ ಚಟ್ಟಿ ಅಮಾವಾಸ್ಯೆ ಯಾವಾಗ ಅಂತ ನೋಡೋದಾದರೆ, ನವೆಂಬರ್ 19ನೇ ತಾರೀಕು ಬೆಳಗ್ಗೆ 9:44ದಿಂದ ಪ್ರಾರಂಭವಾಗುತ್ತೆ. ನಂತರ ಗುರುವಾರ 20ನೇ ತಾರೀಕು ಮಧ್ಯಾಹ್ನ 12:17ಕ್ಕೆ ಮುಕ್ತಾಯ ಆಗುತ್ತೆ. ಈ ಅಮಾವಾಸ್ಯೆಯನ್ನು ನಾವು ಚಟ್ಟಿ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ. ನಂತರ ಪಾಡ್ಯ ಪ್ರಾರಂಭವಾಗುವುದು. ಈ ಬಾರಿಯ ಕಾರ್ತಿಕ ಮಾಸದ ವಿಶೇಷತೆ ಏನು ಅಂತ ನೋಡೋದಾದರೆ, ಮೊದಲನೇದಾಗಿ ಗುರುವಾರ ಅಮಾವಾಸ್ಯೆ ಬಂದಿದೆ. ಗುರುವಾರ ಅಮಾವಾಸ್ಯೆ ಇರೋದ್ರಿಂದ ವಿಶಾಖ ನಕ್ಷತ್ರ ಈ ದಿನ ಇರುತ್ತೆ. ನಂತರ ಅನುರಾಧ ನಕ್ಷತ್ರ ಕೂಡ ಬರುತ್ತೆ. ಈ ದಿನ ನದಿ ಸ್ನಾನ ಕೂಡ ಮಾಡಲಾಗುತ್ತೆ. ಹಾಗೆ ಪಿತೃಗಳಿಗೆ ತರ್ಪಣ ಕೂಡ ಮಾಡಲಾಗುತ್ತೆ. ಇದರಿಂದ ನಮ್ಮ ಪಿತೃಗಳೆಲ್ಲ ಸಂತೃಪ್ತರಾಗ್ತಾರೆ ಅನ್ನೋ ನಂಬಿಕೆ ಕೂಡ ಇರುತ್ತೆ. ಇದರಿಂದ ಈ ದಿನ ವಿಶೇಷವಾಗಿ ಪಿತೃತರ್ಪಣಗಳನ್ನ ಕೂಡ ಮಾಡ್ಬೋದು. ಯಾರಿಗೆಲ್ಲ ಪಿತೃದೋಷ ಕಾಡ್ತಾ ಇರುತ್ತೆ, ಇವರು ಈ ದಿನಗಳಲ್ಲಿ ನೀವು ಪಿತೃದೋಷನ ನಿವಾರಣೆ ಮಾಡ್ಕೋಬಹುದು. ಜೊತೆಗೆ ಶಕ್ತಿ ದೇವತೆಗಳ ಆರಾಧನೆ ಕೂಡ ಮಾಡ್ಕೋಬಹುದು. ಹಾಗೆ ಮಂತ್ರಸಿದ್ಧಿಗಳನ್ನ ಕೂಡ ಮಾಡ್ಕೋಬೋದು. ನದಿ ಸ್ನಾನದ ಜೊತೆಗೆ ಮಂತ್ರಸಿದ್ಧಿ ಕೂಡ ಮಾಡ್ಕೋಬಹುದು. ನೀವು ಬುಧವಾರ ಕೂಡ ಅಮಾವಾಸ್ಯೆ ಪೂಜೆಗಳನ್ನ ಮಾಡ್ಕೋಬೋದು, ಅಥವಾ ಗುರುವಾರ ಮಧ್ಯಾಹ್ನದವರೆಗೂ ಕೂಡ ಅಮಾವಾಸ್ಯೆ ಪೂಜೆ ಮಾಡ್ಕೋಬೋದು. ಬುಧವಾರ ಸೂರ್ಯೋದಯ ಆದ ನಂತರ ಅಮಾವಾಸ್ಯೆ ಪ್ರಾರಂಭವಾಗಿರೋದ್ರಿಂದ ಗುರುವಾರ ಸೂರ್ಯೋದಯದ ನಂತರವೂ ಕೂಡ ಅಮಾವಾಸ್ಯೆ ಇರುತ್ತೆ. ಆದ್ದರಿಂದ ಗುರುವಾರ ಅಮಾವಾಸ್ಯೆ ತಿಥಿ ಅಂತಲೇ ನಾವು ಕನ್ಸಿಡರ್ಡ್ ಮಾಡ್ತಾ ಇದ್ದೀವಿ. ಇದು ಶಾಸ್ತ್ರಗಳಲ್ಲಿ ಹೀಗೆ ಕೊಟ್ಟಿರ್ತಾರೆ. ಆದರೂ ಬುಧವಾರ ಅಮಾವಾಸ್ಯೆ ತಿಥಿ ಇರೋದ್ರಿಂದ ನೀವು ಬುಧವಾರ ಕೂಡ ಪೂಜೆಗಳನ್ನ ಮಾಡ್ಕೊಳ್ಳಿ. ಹಾಗೆ ಗುರುವಾರ ಮಧ್ಯಾಹ್ನದವರೆಗೂ ಪೂಜೆನ ಮಾಡ್ಕೊಳ್ಳಿ. ಬನ್ನಿ, ಇನ್ನು ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರ ಲಕ್ಷ್ಮೀ ಪೂಜೆಗೆ ವಿಶೇಷವಾಗಿರುತ್ತೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೇಮಂತ ಋತು ಅಂದರೆ ಮಾರ್ಗಶಿರ ಮಾಸ ಪ್ರಾರಂಭ ಯಾವಾಗ ಅಂತ ಹೇಳಿದ್ರೆ 20ನೇ ತಾರೀಕು ಗುರುವಾರ 12:17ಕ್ಕೆ ಅಮಾವಾಸ್ಯೆ ತಿಥಿ ಮುಗಿದು ನಂತರ ಪಾಡ್ಯ ಪ್ರಾರಂಭವಾಗುತ್ತೆ. ಪಾಡ್ಯದಿಂದ ನಾವು ಮಾರ್ಗಶಿರ ಮಾಸವನ್ನು ಲೆಕ್ಕಕ್ಕೆ ತಗೋತೀವಿ. ಇದು ಗುರುವಾರನೇ ಬಂದಿರೋದು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಮತ್ತು ಈ ಸಮಯದಲ್ಲಿ ಅನುರಾಧ ನಕ್ಷತ್ರ ಇರುತ್ತೆ. ಅನುರಾಧ ನಕ್ಷತ್ರ ಅಂತ ಹೇಳಿದ್ರೆ ಸತ್ಯನಾರಾಯಣ ಸ್ವಾಮಿಯವ್ರದ ಅವರ ನಕ್ಷತ್ರ ಆಗಿರುತ್ತೆ. ಆದ್ದರಿಂದ ಈ ದಿನ ನಾವು ಮಹಾಲಕ್ಷ್ಮಿ ಪೂಜೆನ ಮಾಡಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕೆಂತೇಳಿದ್ರೆ ಅನುರಾಧ ನಕ್ಷತ್ರವು ಮಹಾ ನಕ್ಷತ್ರವಾಗಿರುತ್ತೆ. ಆದ್ದರಿಂದ ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಕೂಡ ಮಾಡ್ಬೋದು. ಮಹಾಲಕ್ಷ್ಮಿ ಪೂಜೆನ ಎಲ್ಲರೂ ಕೂಡ ಮಾಡ್ಬೋದು. ಯಾರಿಗೆಲ್ಲ ಹಣಕಾಸಿನ ತೊಂದರೆ ಇರುತ್ತೆ, ನಂತರ ಹಣಕಾಸಿನ ಬಿಕ್ಕಟ್ಟನ್ನು ಎದುರಿಸ್ತಿರ್ತಾರೆ, ಅಂಥವ್ರು ಎಲ್ಲರೂ ಕೂಡ ಮಹಾಲಕ್ಷ್ಮಿ ಪೂಜೆನ ಮಾಡಬಹುದು.
ಮಾರ್ಗಶಿರ ಮಾಸದಲ್ಲಿ ನದಿ ಸ್ನಾನ, ಸಂಗಮ ಸ್ನಾನ ಕೂಡ ತುಂಬ ಪ್ರಾಶಸ್ತ್ಯವಾಗಿರುತ್ತೆ. ಇನ್ನು ಗುರುವಾರಗಳಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಬೇಗ ಪಡೆಯಬಹುದು. ಹಾಗೆ ಶ್ರೀಮನ್ನಾರಾಯಣರ ಆಶೀರ್ವಾದವೂ ಕೂಡ ದೊರೆಯುತ್ತದೆ. ಹಾಗೆ ಗುರುವಾರ ಆಗಿರೋದ್ರಿಂದ ಗುರುವಿನ ಆಶೀರ್ವಾದ ಕೂಡ ನಮಗೆ ಲಭಿಸುತ್ತದೆ. ಇನ್ನು ಪ್ರತಿಯೊಬ್ಬನ ಮನುಷ್ಯ ಜೀವನದಲ್ಲಿ ಹಣಕಾಸು, ಆಸ್ತಿ, ವ್ಯಾಪಾರ, ವಹಿವಾಟು, ಕೆಲಸ ಅನ್ನೋದೊಂದು ಬಹಳ ಪ್ರಮುಖ ಪಾತ್ರವಹಿಸುತ್ತೆ. ಈ ಸಿರಿ ಸಂಪತ್ತು ಅಧಿದೇವತೆ ಲಕ್ಷ್ಮೀ ದೇವತೆಯಾಗಿರ್ತಾಳೆ. ಲಕ್ಷ್ಮೀ ದೇವಿಯನ್ನು ನಾವು ಬಹಳ ಮುಖ್ಯವಾಗಿ ಹಣ ಒಡವೆಯಿಂದ ಗುರುತಿಸ್ತೀವಿ. ಆದ್ದರಿಂದ ಮಾರ್ಗಶಿರ ಮಾಸದಲ್ಲಿ ಗುರುವಿನ ಅನುಗ್ರಹದೊಂದಿಗೆ ಲಕ್ಷ್ಮೀ ದೇವಿಯನ್ನು ಗುರುವಾರದಂದು ಆರಾಧಿಸಲಾಗುತ್ತೆ. ಲಕ್ಷ್ಮೀ ದೇವಿಗೆ ಮಡಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಆದ್ದರಿಂದ ಗುರುವಾರಗಳಲ್ಲಿ ಎಲ್ಲರೂ ಬೆಳಗ್ಗೆ ಬೇಗ ಎದ್ದು ಮನೆಯಲ್ಲಿ ಗಂಜಲ ಅಥವಾ ಅರಿಶಿನ ನೀರಿನಿಂದ ಸ್ವಚ್ಛಗೊಳಿಸಿ ನಂತರ ಗುರುವಾರ ಸಂಜೆ ವೇಳೆಗೆ ಅಂದರೆ ಗೋಧೂಳಿ ಸಮಯದಲ್ಲಿ ದೇವಿಯ ಆರಾಧನೆ ಮಾಡಬೇಕು. ಕೆಲಸಕ್ಕೆ ಹೋಗುವವರು ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆನ ಮಾಡಬಹುದು. ಗುರುವಾರದ ಸಂದರ್ಭದಲ್ಲಿ ಮಹಾಲಕ್ಷ್ಮೀ ದೇವಿ ವ್ರತ ಮಾಡುವಂಥವರು ಮೊದಲು ಬ್ರಹ್ಮಚಾರ್ಯದಿಂದ ಇರಬೇಕು. ಮಾಂಸ ಆಹಾರಗಳನ್ನ ತಿನ್ನಬಾರ್ದು. ಗುರುವಾರ, ಶುಕ್ರವಾರ ಹಾಗೂ ಶನಿವಾರಗಳಲ್ಲಿ ತಿನ್ನಲೇಬಾರ್ದು. ಮಿಕ್ಕ ವಾರಗಳಲ್ಲಿ ಸೇವಿಸಬಹುದು. ಇದು ನಿಮ್ಮ ನಿಮ್ಮ ಇಷ್ಟ. ಇಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೇನು ಕೂಡ ಹೇಳ್ತಾ ಇದ್ದೀನಿ, ಲಕ್ಷ್ಮೀ ದೇವಿ ಪೂಜೆನ ನಾವು ತುಂಬ ಆಡಂಬರದಿಂದ ಮಾಡಬೇಕಾಗುತ್ತೆ ಅಂತ. ಆಮೇಲೆ ಕೆಲವರು ಕೈಲಿ ದುಡ್ಡಿರಲ್ಲ, ಅಂಥ ಸಂದರ್ಭದಲ್ಲಿ ನೀವು ಯಾವುದೇ ಕಾರಣಕ್ಕೂ ಇದನ್ನ ಗಿವ್ ಅಪ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂತೇಳಿದ್ರೆ ಸರಳವಾಗಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ನಾವು ಲಕ್ಷ್ಮೀ ಗಣೇಶನನ್ನು ಪೂಜೆ ಮಾಡಿದರೆ ಮನೆಗೊಂದು ಶ್ರೇಯಸ್ಸು ಅನ್ನೋದಿರುತ್ತೆ. ಅತಿ ಮುಖ್ಯವಾಗಿ ಮನೆ ದೇವರ ಪೂಜೆ ಕೂಡ ಮಾಡಬೇಕಾಗುತ್ತೆ. ನೀವು ಗುರುವಾರಗಳಲ್ಲಿ ಗಣೇಶ ಮತ್ತು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಅಭಿವೃದ್ಧಿ ಕೂಡ ಆಗುತ್ತೆ. ಯಾವ ರೀತಿ ನಾವು ಸಿಂಪಲಾಗಿ ಈ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ಕಳಸ ಸ್ಥಾಪಿಸಿ. ಕಾರಣ, ಲಕ್ಷ್ಮಿ ಕಳಸಪ್ರಿಯ ಆಗಿರ್ತಾಳೆ. ಆದ್ದರಿಂದ ಕಳಶವಿಟ್ಟು ಪೂಜಿಸಿದ್ರೇ ಅತ್ಯುತ್ತಮ ಅಂತ ಹೇಳ್ಬೋದು. ಯಾವಾಗಲೂ ಕಳಸ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಅದೇ ಕಳಸ ಸಾಕು, ಇನ್ನೇನು ಎಕ್ಸ್ಟ್ರಾ ಒಂದು ಕಳಸ ಇಡೋದಂಥದ್ದೇನು ಬೇಡ. ಆದರೆ ಎಲ್ಲನೂ ಶುದ್ಧವಾಗಿ ತೊಳೆದು ಲಕ್ಷ್ಮೀ ಪೂಜೆ ಮಾಡಬೇಕಾಗುತ್ತೆ. ನಮಗೆ ಅಮಾವಾಸ್ಯೆ ಮಧ್ಯಾಹ್ನಕ್ಕೆ ಮುಗಿಯೋದ್ರಿಂದ ಸಂಜೆ ಸಮಯದಲ್ಲಿ ನಾವು ಕಳಶನ ಸ್ಥಾಪನೆ ಮಾಡ್ಬೋದು. ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡು ಮಾಡ್ಬೋದು, ತೊಂದರೆ ಇಲ್ಲ. ಯಾಕೆಂದರೆ ಪಾಡ್ಯ ತಿಥಿ ಇರುತ್ತೆ. ಆದ್ದರಿಂದ ಸಂಜೆ ಸಮಯದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡ್ಬೋದು.
ಆದರೆ ಇನ್ನೂ ಕೆಲವರ ಮನೆಗಳಲ್ಲಿ ಅವರ ಮನೆ ದೇವರ ಕಳಶಗಳನ್ನ ಇಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಲಕ್ಷ್ಮೀ ಕಳಸನ ಸ್ಥಾಪನೆ ಮಾಡಲೇಬೇಕಾಗುತ್ತೆ. ಲಕ್ಷ್ಮೀ ಕಳಸ ನೀವು ಮುಂಚೆನೇ ಇಡ್ತಾಯಿದ್ರೆ ನೀವು ಹೊಸ ಕಳಸ ಸ್ಥಾಪನೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಮನೆ ದೇವರ ಕಳಶ ಇಟ್ಟಿದ್ದರೆ ಮಾತ್ರ ಹೊಸ ಕಳಶ ಸ್ಥಾಪನೆ ಮಾಡಿ ಅಲ್ಲಿ ಲಕ್ಷ್ಮೀನ ಆಹ್ವಾನ ಮಾಡಿ ನಂತರ ನೀವು ಲಕ್ಷ್ಮೀ ಪೂಜೆನ ಮಾಡಬೇಕಾಗುತ್ತೆ. ಈಗಾಗಲೇ ಗೊತ್ತಿರುತ್ತೆ ಎಲ್ಲರಿಗೂ, ಸ್ಟೀಲ್ ಚೊಂಬು ಅಥವಾ ಬೇರೆ ಪ್ಲಾಸ್ಟಿಕ್ ಕಬ್ಬಿಣದ ಚೊಂಬು ಇದೆಲ್ಲ ಇಡಬಾರ್ದು ಅಂತ. ನಿಮ್ಮ ಹತ್ರ ಹಿತ್ತಾಳೆ ಚೊಂಬು ಅಥವಾ ಕಂಚಿಂದು ಪಂಚಲೋಹದ ಚೊಂಬು ಅಥವಾ ಬೆಳ್ಳಿ ಚೊಂಬಿದ್ದರೆ ಒಳ್ಳೆಯದು. ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ, ನೀರು ಹಾಕಿ, ನಂತರ ಕಾಯಿನ್ ಏನಾದರೂ ಹಾಕಿ, ನಂತರ ಬೆಳ್ಳಿ ವಸ್ತುಗಳಿದ್ದರೆ ಅದನ್ನ ಶುದ್ಧವಾಗಿ ತೊಳೆದು ಗಂಜಲದಲ್ಲಿ ಅಥವಾ ಅರಿಶಿಣ ನೀರಲ್ಲಿ ತೊಳೆದು ಆ ಕಾಯಿನಾದರೂ ಹಾಕ್ಬೋದು. ಅಥವಾ ಕವಡೆ ಅಕಸ್ಮಾತ್ ಗೋಮತಿ ಚಕ್ರ ಈ ಥರದ್ದೇನಾದ್ರು ನೀವು ಇಟ್ಟಿದ್ದರೆ ಹಾಕಿ, ಇಲ್ಲದಿದ್ದರೆ ಏನು ಬೇಡ. ನಂತರ ಅಕ್ಷತೆ ಹಾಕಿ, ನಂತರ 5 ಎಲೆ ಇಟ್ಟು ಲಕ್ಷ್ಮೀ ಮುಖವಾಡ ಇದ್ದರೆ ಲಕ್ಷ್ಮೀ ಮುಖವಾಡ ಇಟ್ಟು ಕಳಸ ಸ್ಥಾಪನೆ ಮಾಡಿ. ಇಲ್ಲ ಅಂತೇಳಿದ್ರೆ ಒಂದು ತೆಂಗಿನಕಾಯಿಗೆ ಚೆನ್ನಾಗಿ ಅರಿಶಿಣ ಇಟ್ಟು ರೌಂಡಾಗಿ ಒಂದು ಬೊಟ್ಟು ಹಾಕಿ ಅಲಂಕಾರ ಮಾಡೋಕ್ಕೆ ಬಂದರೆ ಅಲಂಕಾರ ಮಾಡಿನೇ ಇಡಿ. ಆಮೇಲೆ ಈ ಸಂದರ್ಭದಲ್ಲಿ ನಾವು ಲಕ್ಷ್ಮಿಗೆ ಹೆಚ್ಚಾಗಿ ಹಳದಿ ಹೂವುಗಳಿಂದಲೇ ಪೂಜೆ ಮಾಡಬೇಕು. ಬೇರೆ ಹೂಗಳನ್ನ ಹಾಕ್ಬೋದು, ತೊಂದರೆ ಇಲ್ಲ, ಬಟ್ ಹೆಚ್ಚಾಗಿ ಹಳದಿ ಹೂವುಗಳಿಂದಲೇ ಪೂಜೆ ಮಾಡಬೇಕು. ಯಾಕೆ ಹಳದಿ ಹೂವಿಂದ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಗುರುವಾರ ಬೃಹಸ್ಪತಿ ವಾರವಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀವಿ. ಗುರುವಿನ ಆಶೀರ್ವಾದದ ಜೊತೆಗೆ ಲಕ್ಷ್ಮೀ ಆಶೀರ್ವಾದ ಸಿಗುತ್ತೆ. ಗುರುವಿನ ಒಂದು ಕಲರ್ ಬಂದು ಹಳದಿಯಾಗಿರುತ್ತೆ. ಆದ್ದರಿಂದ ಲಕ್ಷ್ಮಿಗೂ ಕೂಡ ಹಳದಿ ಅಂದರೆ ಬಹಳ ಪ್ರಿಯವಾದಂಥದ್ದು. ಅರಿಶಿಣ ಅಂದರೆ ಲಕ್ಷ್ಮಿಗೆ ತುಂಬ ಇಷ್ಟ. ಇದು ಗುರುವಾರ ಮಾಡೋದ್ರಿಂದ ನೀವು ಹೆಚ್ಚಾಗಿ ಹಳದಿ ಹೂಗಳನ್ನೇ ಹಾಕಿದ್ರೆ ಒಳ್ಳೆಯದು, ಫಲಿತಾಂಶ ಬೇಗ ಸಿಗುತ್ತೆ. ಇಷ್ಟು ದಿನ ಎಲ್ಲ ಕೆಂಪಕ್ಷತೆಗಳನ್ನ ನೀವು ಮಾಡ್ಕೋತಾ ಇದ್ರಿ. ಆದರೆ ಈ ಗುರುವಾರದ ಲಕ್ಷ್ಮೀ ಪೂಜೆಗೆ ನೀವು ಮಾರ್ಗಶಿರ ಮಾಸದಲ್ಲಿ ಹಳದಿ ಅಕ್ಷತೆಗಳನ್ನ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಇದನ್ನ ಮಾಡಿಕೊಂಡು ನಂತರ ನೀವು ಏನು ಪೂಜೆ ಮಾಡ್ತೀರಾ, ನಿಮ್ಮ ಹತ್ರ ಏನಿದೆ, ಒಡವೆ ಏನಾರು ಇದೆಯಾ ಅಮ್ಮನ ಮುಂದೆ ಇಡಿ, ಅಥವಾ ಸ್ವಲ್ಪ ದುಡ್ಡೇನಾರು ಇಟ್ಟಿರ್ತೀರ ಅಮ್ಮನ ಮುಂದೆ ಇಡಿ. ದಯವಿಟ್ಟು ಎಲ್ಲರಿಗೂ ಕಾಣೋ ರೀತಿ ಎಲ್ಲ ಇಡಬೇಡಿ. ಹೂವಿನ ಕೆಳಗೆಲ್ಲಾರು ಇಟ್ಟಿರಿ, ಅಥವಾ ಒಡವೆನೆಲ್ಲ ಕ್ಲೀನಾಗಿ ಶುದ್ಧವಾಗಿ ಬ್ರಷ್ ಹಾಕಿ ಎಲ್ಲ ತೊಳೆದು ನೀಟಾಗಿರಬೇಕು. ಅಂಗಡಿಯಿಂದ ತಂದಾಗ ಹೇಗಿರುತ್ತೆ ಒಡವೆ ಅದೇ ರೀತಿ ಶುದ್ಧವಾಗಿ ತೊಳೆದು ಸ್ವಲ್ಪ ಹಾಲಲ್ಲಿ ತೊಳಿಬೇಕು. ನಂತರ ಗಂಜಲ ಆಮೇಲೆ ಅರಿಶಿಣದ ನೀರಲ್ಲೆಲ್ಲ ತೊಳೆದು ನಂತರ ನೀವು ಕಳಶದ ಹತ್ರ ಇಡಬೇಕು. ನೀವು ಸುಮ್ಮನೆ ನೀರಲ್ಲಿ ಚಿಮುಕಿಸ್ಬಿಟ್ಟೆಲ್ಲ ಇಡೋಕ್ಕೆ ಹೋಗಬೇಡಿ. ನಂತರ ಪನ್ನೀರಿಂದ ಕೂಡ ತೊಳೆದ್ರೆ ಒಳ್ಳೆಯದು. ನಿಮ್ಮ ಹತ್ರ ಏನೂ ಇಲ್ಲ ಅಂತೇಳಿದ್ರೆ ಅರಿಶಿಣ ನೀರದಿಂದ ಅಂದರೂ ತೊಳೀರಿ.
ಇಲ್ಲ, ನಮಗೆ ಕಳಶ ಸ್ಥಾಪನೆ ಮಾಡೋಕ್ಕೆ ಸಾಧ್ಯ ಆಗಲ್ಲ, ದೇವ್ರ ಮನೆ ಚಿಕ್ಕದಿದೆ, ಸ್ಟ್ಯಾಂಡ್ ಚಿಕ್ಕದಿದೆ ಅಂತೆಲ್ಲ ನಿಮ್ಮ ಮನಸ್ಸಲ್ಲಿ ಏನಾರು ಇದ್ದರೆ, ಫೋಟೋ ಇದ್ದರೆ ಅಥವಾ ಒಂದು ಚಿಕ್ಕ ವಿಗ್ರಹ ಇದ್ದರೂ ಸಾಕು. ವಿಗ್ರಹಕ್ಕೆ ಸ್ವಲ್ಪ ಹಾಲು, ನೀರು, ಮೊಸರಿನಿಂದ ಅಭಿಷೇಕ ಮಾಡ್ಬೋದು. ಆಗಿಲ್ಲ ಅಂತ ಹೇಳಿದ್ರೆ ಫೋಟೋಕ್ಕೆ ಪೂಜೆ ಮಾಡ್ಬೋದು. ಇನ್ನು ನೀವು ಗುರುವಾರ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಕಡಲೆ ಉಸ್ಲಿ ಅಥವಾ ನೈವೇದ್ಯ ಮಾಡಿ, ಕಡಲೆಬೇಳೆ ಹಯಗ್ರೀವ ಕೂಡ ಮಾಡ್ಬೋದು. ತುಪ್ಪದಲ್ಲಿ ತಯಾರಿಸಿದ ನೈವೇದ್ಯ ಕೂಡ ಮಾಡ್ಬೋದು, ಅಥವಾ ಒಂದೇ ಒಂದು ದಾಳಿಂಬೆ ನಾಗಲಿ ನೈವೇದ್ಯಕ್ಕೆ ಇಡ್ಬೋದು. ಲಕ್ಷ್ಮೀ ತಾಯಿಗೆ ದಾಳಿಂಬೆ ನೈವೇದ್ಯ ಅತಿ ಅಚ್ಚುಮೆಚ್ಚು ಅಂತ ಹೇಳ್ಬೋದು. ನಂತರ ಹಳದಿ ಬಣ್ಣದ ಹೂಗಳಿಂದ ಸಿಂಗರಿಸಿ ಹಳದಿ ಸೇವಂತಿಗೆ, ಸಂಪಿಗೆ, ಹಳದಿ ರೋಸ್ ಇರ್ಬೋದು, ಯಾವುದಾದ್ರೊಂದು ಹೂವನ್ನ ನೀವು ಸಮರ್ಪಣೆ ಮಾಡಿ. ಇಲ್ಲಿ ನೀವು ಹಾಕೋಂಥ ಬಟ್ಟೆ ಕೂಡ ಮುಖ್ಯ ಆಗಿರುತ್ತೆ. ನೀವು ಕೂಡ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ಸೀರೆ ಹಾಕೋಬೋದು, ಅಥವಾ ಗಂಡಸರು ಪೂಜೆ ಮಾಡೋದಾದರೆ ಪಂಚೆ ಹಳದಿ ಬಣ್ಣದ ಹಾಕೋಬೋದು. ಇಲ್ಲ ಹಳದಿ ಸೀರೆ ಇಲ್ಲ ಅಂತ ಹೇಳಿದ್ರೆ ನೀವೊಂದು ದುಪ್ಪಟ್ಟ ಆದರೂ ಹಳದಿ ಬಣ್ಣದ ಹಾಕ್ಕೊಂಡು ಪೂಜೆ ಮಾಡ್ಬೋದು ಪೂಜೆ ಸಮಯದಲ್ಲಿ. ಯಾರಿಗೆಲ್ಲ ಗುರುವಿನ ಅನುಗ್ರಹ ಇರಲ್ಲ ಅವರಿಗೆ ಗುರುವಿನ ಅನುಗ್ರಹ ಸಿಗುತ್ತೆ ಈ ಪೂಜೆ ಮಾಡೋದ್ರಿಂದ. ಹಾಗೆ ಕಂಕಣ ಭಾಗ್ಯ ಕೂಡ ದೊರೆಯುತ್ತದೆ. ವಿದ್ಯಾಭ್ಯಾಸದಲ್ಲಿ ಏಳಿಗೆ ಅನ್ನೋದು ಕಾಣ್ಬೋದು. ಹಾಗೆ ನಾವು ಪ್ರತಿ ವ್ರತ ಹಾಗೂ ಪೂಜೆ ಮಾಡುವಾಗ ಸಂಕಲ್ಪ ಅತಿ ಮುಖ್ಯವಾಗಿರುತ್ತೆ. ಆದ್ದರಿಂದ ಸಂಕಲ್ಪ ಮಾಡಿ ಪೂಜೆ ಮಾಡಿ. ಪ್ರತಿ ವಾರ ಸಂಕಲ್ಪ ಮಾಡಿಕೊಂಡೇ ಲಕ್ಷ್ಮೀ ತಾಯಿಗೆ ಪೂಜೆ ಮಾಡಬೇಕು. ಮಹಾಲಕ್ಷ್ಮಿ ತಾಯಿಗೆ ಮಡ್ಲಕ್ಕಿ ಇಡೋದನ್ನು ಮರಿಬೇಡಿ. ಸೀರೆ ಇಟ್ಟು ಮಡ್ಲಕ್ಕಿ ಕೊಡೋರು ಮಡ್ಲಕ್ಕಿ ಇಡಿ, ಪರವಾಗಿಲ್ಲ. ಇಲ್ಲಾಂದರೆ ಒಂದು ಬ್ಲೌಸ್ ಪೀಸ್ ಆದರೂ ಇಟ್ಟು ನೀವು ಮಡ್ಲಕ್ಕಿ ಕೊಡ್ಬೋದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿ. ತುಂಬ ಆಡಂಬರದಿಂದ ಏನು ಮಾಡಬೇಕು ಅಂತ ಏನಿಲ್ಲ. ಇದ್ದವರು ಆಡಂಬರವಾಗಿ ಮಾಡಿ, ಇಲ್ಲದಿರೋಂಥವ್ರು ನಿಮಗೆ ಎಷ್ಟು ಸಾಧ್ಯ ಅಷ್ಟರಲ್ಲಿ ಮಾಡ್ಕೊಂಡು ಮುಗಿಸ್ಕೋಬೋದು. ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ, ಅದು ಗುರುವಾರದಲ್ಲಿ ವಿಶೇಷವಾಗಿ ಮಾಡೋದ್ರಿಂದ ಶ್ರೀಮನ್ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ದೇವಿ ಹಾಗೂ ಗುರುವಿನ ಕೃಪಾ ಕಟಾಕ್ಷ ಕೂಡ ನಿಮಗೆ ಸಿಗುತ್ತೆ. ಈ ವರ್ಷ ಯಾರೆಲ್ಲ ಸರಳವಾಗಿ ನೀವು ಲಕ್ಷ್ಮೀ ಪೂಜೆ ಮಾಡ್ತೀರಾ ಮಾಡ್ಕೊಳ್ಳಿ. ಮುಂದಿನ ವರ್ಷಕ್ಕೆ ತುಂಬ ಆಡಂಬರವಾಗಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆನ ಮಾಡೋ ರೀತಿಯಾಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ದೇವಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಪ್ರತಿಯೊಬ್ಬರಿಗೂ ಕೂಡ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ಸಿಗಲಿ. ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆ ಮಾಡೋದು ಹೇಗೆ ಅಂತ ನನಗೆ ತಿಳಿದ ಮಟ್ಟಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ, ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.